ಆಸ್ಟ್ರೋಯೋಗಿ ಮೊದಲ ಜ್ಯೋತಿಷ ಸಮಾಲೋಚನೆ ಉಚಿತ. ಇಂದೇ ಡೌನ್ಲೋಡ್ ಮಾಡಿ.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಆಚಾರ್ಯ ಶೆಟ್ಟಿ. ಆಸ್ಟ್ರೋಯೋಗಿನಲ್ಲಿ ಸಂಖ್ಯಾಶಾಸ್ತ್ರ ಮತ್ತು ಜ್ಯೋತಿಷ್ಶಾಸ್ತ್ರ ವಿಭಾಗದಲ್ಲಿ ಸೇವೆಯನ್ನು ನಾನು ಸಲ್ಲಿಸ್ತಾ ಇದ್ದೇನೆ. ಈವಾಗ ನಾವು ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ರಲ್ಲಿ ಏನು ವಿಶೇಷತೆಗಳಿದೆ, ದ್ವಾದಶ ರಾಶಿಗಳ ಮೇಲೆ ಫಲಾಫಲಗಳು ಹೇಗಿದೆ, ಯಾವ ರಾಶಿಗೆ ಶುಭ ಫಲಗಳಿದೆ, ಯಾವ ರಾಶಿಗೆ ಅಶುಭ ಫಲಗಳಿದೆ, ಮಾರ್ಚ್ ತಿಂಗಳಲ್ಲಿ ಬರುವಂಥ ಮಹಾಶಿವರಾತ್ರಿ ಮತ್ತು ಚಂದ್ರಗ್ರಹಣವು ಸಂಭವಿಸಲಿದೆ, ಇವೆಲ್ಲವ ಪ್ರಭಾವಗಳು ದ್ವಾದಶ ರಾಶಿಗಳ ಮೇಲೆ ಹೇಗೆ ಪ್ರಭಾವ ಬೀರುತ್ತೆ ಅನ್ನೋದನ್ನು ಈ ದಿವಸ ನಾವು ನೋಡೋಣ. ಇವಾಗ ನಾವು ಮಕರ ರಾಶಿಯವರ ಭವಿಷ್ಯವನ್ನು ನೋಡೋಣ. ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಕರ ರಾಶಿಯವರಿಗೆ ಶುಭ ಫಲಗಳಲ್ಲಿ ಶುಭಾಶುಭ ಫಲಗಳಲ್ಲಿ ಏನಿದೆ ಅನ್ನೋದನ್ನು ವಿವರವಾಗಿ ನೋಡೋಣ. ಈ ರಾಶಿಯವರಿಗೆ ಈ ತಿಂಗಳು ಮಿಶ್ರ ಫಲಿತಾಂಶಗಳು ಅಂತಲೂ ಹೇಳಬಹುದು. ಮಿಶ್ರ ಫಲಿತಾಂಶಗಳಲ್ಲೇ ಅದ್ಭುತವಾದಂಥ ಫಲಿತಾಂಶಗಳು ಸಹ ಮಕರ ರಾಶಿಯವರಿಗೆ ದೊರೆಯುತ್ತದೆ. ವೃತ್ತಿಯ ದೃಷ್ಟಿಕೋನದಿಂದ ನೋಡುವುದಾದರೆ ಹತ್ತನೇ ಮನೆಯ ಅಧಿಪತಿ ಶುಕ್ರನು ತಿಂಗಳ ಆರಂಭದಲ್ಲಿ ನಿಮ್ಮ ಮೊದಲನೇ ಮನೆಯ ಸಂಚಾರದಲ್ಲಿ ಇದು ಕೆಲಸದ ಸ್ಥಳದಲ್ಲಿ ಹೆಚ್ಚಿನ ಅನುಕೂಲಗಳನ್ನು ಮಾಡಿಕೊಡುತ್ತದೆ. ಉದ್ಯೋಗ ಸ್ಥಳದಲ್ಲಿ, ನಿಮ್ಮ ಕಾರ್ಯಸ್ಥಳದಲ್ಲಿ ಹೆಚ್ಚಿನ ಒಂದು ಅನುಕೂಲತೆಗಳನ್ನು ಮಾಡಿಕೊಡುತ್ತದೆ. ಹೆಚ್ಚಿನ ಉದ್ಯೋಗ ಅವಕಾಶಗಳು ಬರುವಂಥದ್ದಾಗಲಿ, ಕಾರ್ಯಕ್ಷೇತ್ರದಲ್ಲಿ ಪ್ರಗತಿ ಕಾಣುವಂಥದ್ದಾಗಲಿ, ಈ ರೀತಿಯ ಒಂದು ಅವಕಾಶಗಳು ಹೆಚ್ಚಾಗಿ ಬರುತ್ತೆ. ಆತ್ಮವಿಶ್ವಾಸ ಹೆಚ್ಚಾಗುತ್ತೆ. ಉದ್ಯಮಿಗಳಿಗೆ ಹೆಚ್ಚಿನ ಲಾಭವಾಗುತ್ತದೆ. ಶಿಕ್ಷಣ ಕ್ಷೇತ್ರದಲ್ಲಿ ಕೆಲಸ ಮಾಡ ಮಾಡುವಂಥ ಉದ್ಯಮಿಗಳಿಗೆ, ಶಿಕ್ಷಣ ಕ್ಷೇತ್ರದಲ್ಲಿ ಕೆಲಸ ಮಾಡುವ ಉದ್ಯಮಿಗಳಿಗೆ, ಕೆಲಸ ಮಾಡುವವರಿಗೆ ಅಂದರೆ ಶಿಕ್ಷಣ ಕ್ಷೇತ್ರವನ್ನು ಉದ್ಯಮವಾಗಿ ಇಟ್ಟುಕೊಂಡು ಕೆಲಸ ಮಾಡುವಂಥವರಿಗೆ ತುಂಬ ಹೆಚ್ಚಿನ ಅನುಕೂಲತೆಗಳು ಈ ತಿಂಗಳಲ್ಲಿ ಇರುತ್ತೆ. ಮಕರ ರಾಶಿಯವರಿಗೆ ತುಂಬ ಒಂದು ಅನುಕೂಲಕತವಾದಂಥ ವಾತಾವರಣ ನಿರ್ಮಾಣವಾಗಿರುತ್ತೆ. ಪ್ರೇಮಿಗಳಿಗೆ ಈ ತಿಂಗಳು ವಿವಾಹ ಭಾಗ್ಯ ಕೂಡಿ ಬರುವ, ಪ್ರೀತಿ ಪ್ರೇಮ ಪ್ರಣಯದಲ್ಲಿರುವಂಥ ಪ್ರೇಮಿಗಳಿಗೆ ಈ ತಿಂಗಳು ಒಂದು ವಿವಾಹ ಭಾಗ್ಯ ಕೂಡಿ ಬರುವಂಥ ಸಂದರ್ಭ ಹೆಚ್ಚಾಗಿರುತ್ತೆ. ಆ ರೀತಿಯ ಒಂದು ಪ್ರೇಮಿಗಳಿದ್ದರೆ ನೀವು ವಿವಾಹಕ್ಕೆ ಪ್ರಯತ್ನ ಮಾಡಬಹುದು. ಕೌಟುಂಬಿಕ ವಿಚಾರದಲ್ಲಿ ಆಸ್ತಿಯ ಸಂಬಂಧಪಟ್ಟ ಹಾಗೆ, ಕೌಟುಂಬಿಕ ವಿಚಾರದಲ್ಲಿ ಆಸ್ತಿಗೆ ಸಂಬಂಧಪಟ್ಟ ಹಾಗೆ ಕಲಹಗಳಾಗುವಂಥ ಸಾಧ್ಯತೆ ಹೆಚ್ಚು. ಈ ಕಲಹಗಳು ಯಾವ ಮಟ್ಟಕ್ಕೆ ಇರುತ್ತೆ ಅಂದರೆ ಕೋರ್ಟು ಕಚೇರಿ ವಿಚಾರದಲ್ಲಿ ಕೋರ್ಟು ಮೆಟ್ಟಿಲು ಹತ್ತುವಂಥ ಸಂದರ್ಭನೂ ಮಕರ ರಾಶಿಯವರಿಗೆ ಈ ತಿಂಗಳು ಬರುತ್ತೆ. ಈ ವಿಷಯದಲ್ಲಿ ತುಂಬ ಹಿನ್ನಡೆಯನ್ನು ಅನುಭವಿಸ್ತಾರೆ. ತಿಂಗಳ ಕೊನೆಯಲ್ಲಿ ಸೂರ್ಯ, ಶನಿ, ಬುಧ ಮೊದಲನೇ ಮನೆಯಲ್ಲಿ ಉಳಿಯುವುದರಿಂದ ಸುದೀರ್ಘ ಕಾಯಿಲೆಯಿಂದ ಬಳಲುತ್ತಿರುವವರಿಗೆ ಸುದೀರ್ಘ ಕಾಯಿಲೆಯಿಂದ ಬಳಲುತ್ತಿರುವವರಿಗೆ ತುಂಬ ಎಚ್ಚರಿಕೆ ಒಂದು ಸಂದೇಶ ಅಂತ ಹೇಳಬಹುದು. ವೈದ್ಯರ ಸಲಹೆಯನ್ನು ತಿರಸ್ಕರಿಸಬೇಡಿ. ಹಾಂ, ಸುದೀರ್ಘ ಕಾಯಿಲೆಯಿಂದ ಬಳಲ್ತಾ ಇರ್ತೀರ, ಏನೂ ಆಗ್ತಾ ಇಲ್ಲ, ವೈದ್ಯರಿಗೆ ಸಲಹೆ ಮಾಡೋದು ಬೇಡ, ಭೇಟಿ ಕೊಡುವುದು ಬೇಡ ಅಂತ ಏನಾದರೂ ಮನಸ್ಥಿತಿ ಇದ್ದರೆ ಅದನ್ನು ತೆಗೆದುಹಾಕಿ. ಯಾಕಂದರೆ ಏನಾದರೂ ಒಂದು ಅಶುಭ ಸೂಚನೆಗಳು ಬರಬಹುದು. ಹೀಗಾಗಿ ಇನ್ನೊಂದು ವಿದ್ಯಾರ್ಥಿಗಳಿಗೆ ಒಂದು ವಿಶೇಷವಾದ ಸೂಚನೆ, ವಿದ್ಯಾರ್ಥಿಗಳು ವಾಹನ ಚಲಾಯಿಸುತ್ತಾ ಇದ್ದರೆ, ವಾಹನ ಚಲಾಯಿಸುವ ಒಂದು ಹವ್ಯಾಸ ಇದ್ದರೆ ಅದರಿಂದ ಈ ತಿಂಗಳು ಸ್ವಲ್ಪ ಅಂತರ ಕಾಯ್ದುಕೊಳ್ಳುವುದು ಒಳ್ಳೆಯದು. ವಾಹನ ಅಪಘಾತ ಅಪಘಾತಗಳಾಗುವಂಥ ಸಂದರ್ಭ ಜಾಸ್ತಿ ಇರುತ್ತೆ, ಎಚ್ಚರವಾಗಿರಿ. ಆಮೇಲೆ ಪರಿಹಾರವಾಗಿ ಗಣಪತಿ ಮಂತ್ರವನ್ನು ಪಠಿಸುವುದು ತುಂಬ ಒಳ್ಳೆಯದು. ಗಣಪತಿ ಅಷ್ಟೋತ್ತರ ಬರುತ್ತೆ ಅಥವಾ ಸಂಕಷ್ಟಹರ ಶ್ರೀ ಗಣಪತಿ ಸ್ತೋತ್ರ, ಈ ಮಂತ್ರವನ್ನು ಪ್ರತಿನಿತ್ಯ ಎರಡು ಬಾರಿ ಪಠಣೆ ಮಾಡೋದ್ರಿಂದ ಈ ರೀತಿಯ ಒಂದು ಅಡೆತಡೆಗಳಿಂದ ನೀವು ಮುಕ್ತಿ ಹೊಂದಬಹುದು. ಒಂದು ಒಳ್ಳೆಯ ರೀತಿಯಾಗಿ ಈ ತಿಂಗಳಲ್ಲಿ ನೀವು ಜೀವನವನ್ನು ಸಾಗಿಸಬಹುದು. ಒಟ್ಟಾರೆಯಾಗಿ ಮಕರ ರಾಶಿಯವರಿಗೆ ಶುಭವಾಗಲಿ. ವೀಕ್ಷಕರೇ, ಇವಾಗ ನಾವು ದ್ವಾದಶ ರಾಶಿಗಳ ಫಲಾಫಲಗಳನ್ನು ನೋಡಿದ್ದೇವೆ. ಎಲ್ಲ ರೀತಿಯಿಂದಲೂ ಹನ್ನೆರಡು ರಾಶಿಯವರಿಗೂ ದೇವರ ಕೃಪೆ ಇರಲಿ, ಸದಾ ಎಲ್ಲರಿಗೂ ಒಳ್ಳೆಯದಾಗಲಿ ಎಂದು ನಾನು ಹಾರೈಸುತ್ತೇನೆ. ಇದೇ ರೀತಿಯಾಗಿ ನಮ್ಮ ದ್ವಾದಶ ರಾಶಿಗಳ ಫಲ ಮತ್ತು ರಾಶಿ ಚಕ್ರದ ಒಂದು ಭವಿಷ್ಯವಾಣಿಯನ್ನು ತಿಳಿದುಕೊಳ್ಳಲು ಆಸ್ಟ್ರೋಯೋಗಿ ಆ್ಯಪನ್ನು ಡೌನ್ಲೋಡ್ ಮಾಡಿ. ನನ್ನ ಆಚಾರ್ಯ ಶಕ್ತಿ, ನನ್ನ ಹೆಸರು ಆಚಾರ್ಯ ಶಕ್ತಿ ಅಂತ, ಸಂಖ್ಯಾಶಾಸ್ತ್ರ ಮತ್ತು ಜ್ಯೋತಿಷ್ಶಾಸ್ತ್ರ ವಿಭಾಗದಲ್ಲಿ ನಾನು ಇಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ. ಆಸ್ಟ್ರೋಯೋಗಿ ಆ್ಯಪಲ್ಲಿ ನಿಮಗೆ ಅಲ್ಲಿ ಆದಷ್ಟು ಎಲ್ಲ ರೀತಿಯಿಂದಲೂ ನಿಮ್ಮ ಮಾಹಿತಿಗಳೆಲ್ಲವೂ ಗುಪ್ತವಾಗಿರುತ್ತದೆ. ಇದರಲ್ಲಿ ಇದರಲ್ಲಿ ನೀವು ಸಂ ಸಂದರ್ಶಗಳನ್ನು ಪಡೆಯೋದರಿಂದ ನಿಮಗೆ ಒಂದು ಒಳ್ಳೆಯ ಪರಿಹಾರಗಳು ಸಿಗುತ್ತದೆ. ಹೀಗಾಗಿ ಆಸ್ಟ್ರೋಯೋಗಿ ಆ್ಯಪ್ನ ಡೌನ್ಲೋಡ್ ಮಾಡಿ, ನಮ್ಮ Astroyogi Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಮುಂಬರುವ ಎಲ್ಲ ರೀತಿಯ ಒಂದು ಮಾಹಿತಿಗಳು ಮತ್ತು ನಮ್ಮ ಎಲ್ಲ ರೀತಿಯ ವಿಡಿಯೋಗಳ ಒಂದು ನೋಟಿಫಿಕೇಷನ್ ನಿಮಗೆ ಮುಂಚಿತವಾಗಿ ಸಿಗುತ್ತೆ. ಅದರಿಂದ ನಿಮ್ಮ ಜೀವನಕ್ಕೆ ಬರುವಂಥ ಅಡೆತಡೆಗಳಿಗೆ ಸಿ ಬರುವಂಥ ಎಲ್ಲ ಸಮಸ್ಯೆಗಳಿಗೆ ಒಂದು ಪರಿಹಾರವನ್ನು ನೀವು ಕೇಳಿಕೊಳ್ಳಬಹುದು. ಧನ್ಯವಾದಗಳು.
ಆಸ್ಟ್ರೋಯೋಗಿ ಮೊದಲ ಜ್ಯೋತಿಷ ಸಮಾಲೋಚನೆ ಉಚಿತ. ಇಂದೇ ಡೌನ್ಲೋಡ್ ಮಾಡಿ.